ಅನ್ಸುತ್ತೆ ಒಂದ್ ಸ್ವಲ್ಪ ಕೆಲ್ಸಗಳೆಲ್ಲ ಟೈಮಿಗೆ ಕರೆಕ್ಟಾಗಿ ಮುಗಿಸ್ಕೊಂಡ್ ಬಿಟ್ರೆ ಎಷ್ಟೋ ಸಮಾಧಾನ. ಏನ್ಕಾರ ಉಪಯೋಗಕ್ಕಂತೂ ಬರುತ್ತೆ ಖಂಡಿತವಾಗ್ಲು. ಹಾಗೆ ನೋಡ್ತಾ ಇದ್ದೆ ವಾಟ್ಸಪ್, ವಿನೋದ್ ಮೆಸೇಜ್ ಬಂದಿದೆ. ನೋಡೋಣ, ಇನ್ನಾದ್ರೂ ನನ್ ಮನ್ಸು ಆ ಕೆಡ್ಸುವಂತ ಸನ್ನಿವೇಶಗಳು ಆಗದೆ ಇರ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಇವೆ. ಅದೆಲ್ಲ ಎಡಿಟ್ ಮಾಡೋ ಕೆಲ್ಸ ಇದೆ. ವಿನು ಫೋನ್ ಮಾಡಿದ್ರೆ ಹೋಗಿ ಭೇಟಿ ಮಾಡೋ ಕೆಲ್ಸ ಇದೆ. ನೋಡಿ, ಇಷ್ಟಿದೆ, ತಿನ್ಬೇಕು ಇವಾಗ. ಹೇಳ್ಕೊಂಡಿಲ್ಲ ಅಷ್ಟೇ ನಾನು ನಿಮ್ಗೆ ಚಾನೆಲ್ ಅಲ್ಲಿ. ಎಷ್ಟೋ ನನ್ಗೆ ವರ್ಷದಿಂದ ಹೀಗೆ ಆಗ್ತಾ ಬರ್ತಾ ಇದೆ. ಸ್ನೇಹಿತರೆ, welcome back to my YouTube channel. ನೀವು ನೋಡ್ತಾ ಇರಾ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸ್ನೇಹಿತರೆ, ಇವತ್ತು ನನ್ನ ಒಂದು ಡೈಲಿ ರೊಟೀನ್ ತೋರಿಸ್ತಾ ಹೋಗ್ತೀನಿ. ಕೆಲವೊಂದು ಪ್ರೀವಿಯಸ್ ವ್ಲಾಗ್ಸ್ ಆ್ಯಡ್ ಮಾಡ್ಬೋದು ಈ ಒಂದು ವಿಡಿಯೋನಲ್ಲಿ. ಜೊತೆಗೆ ಇವತ್ತು ಏನ್ ನಡೆಯುತ್ತೆ ನನ್ನ ಲೈಫಲ್ಲಿ ಅದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇವತ್ತು ನವೆಂಬರ್ ಇಪ್ಪತ್ತೆಂಟು two thousand twenty five. So ನಿನ್ನೆ ಎಲ್ಲ ಬರೀ ಎಡಿಟಿಂಗ್ ಕೆಲಸದಲ್ಲೇ ಬ್ಯುಸಿ ಇದ್ದೆ. ಯಾಕಂದ್ರೆ ಇನ್ನೊಬ್ಬರ ಭಾವನೆಗಳಿಗೆ ಸ್ಪಂದಿಸುವಂತಹ ವ್ಯಕ್ತಿ ನಾನು. ಹಾಗಾಗಿ ಆ ಏನು ಹೆಸರುಗಳಿತ್ತು ಅದೆಲ್ಲವನ್ನು ಕೂಡ ತೆಗೆದು ನನ್ನ ವಿಡಿಯೋಸ್ಗಳಲ್ಲಿ ಪ್ರೀವಿಯಸ್ ವಿಡಿಯೋ ಹೇಳಿದ್ದೀನಿ, ನೋಡಿ ಚೆಕ್ ಮಾಡಿ. ಅದಾದ್ಮೇಲೆ ಅಮ್ಮನ್ಗೂ ಕೂಡ ಮೆಸೇಜ್ ಮಾಡಿದೆ, ನೋಡೋಣ ಬ್ಲಾಕ್ ಲಿಸ್ಟ್ ಇಂದ ತೆಗ್ದಿದಾರಾ ಏನು ಅಂತ ಹೇಳಿ. ಯಾಕಂದ್ರೆ ಕಾಲ್ಗೆ ಸಿಗ್ತಾ ಇರಲಿಲ್ಲ ಮೊನ್ನೆ ಎಲ್ಲ. ಸೊ ನಿಮ್ಗೆ ಹೇಳಿದ್ದೀನಿ ನನ್ನ ಚಾನಲ್ ಅಲ್ಲಿ. ಸೊ ಹಾಗಾಗಿ ನಿನ್ನೆ ನೈಟು ನೋಡೋಣ ಅಂತ ಹೇಳಿ ಮೆಸೇಜ್ ಕಳಿಸ್ದೆ. ನಿನ್ನೆ ಬರ್ಡೇ ಬೇರೆ ಇತ್ತು ಅಮ್ಮಂದು. ಸರಿ, ಅದು ವಿಶಸ್ ಅನ್ನ ಮೆಸೇಜ್ ಮಾಡಿಬಿಟ್ಟು ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳಿ ಮೆಸೇಜ್ ಮಾಡಿ ಆ ಈ ರೀತಿ ತಿಳಿಸ್ದೆ. ನನ್ಗೂ ಕೂಡ ಬೇರೆಯವ್ರ ಭಾವನೆಗಳಿಗೆ ಸ್ಪಂದಿಸುವಂತ ಇದಿದೆ, ನೋಯಿಸೋದು ಇಷ್ಟ ಇಲ್ಲ ಹಾಗಾಗಿ ಅಂತ ಹೇಳಿ ಈ ರೀತಿ ಎಲ್ಲವನ್ನು ಕೂಡ ಹೆಸರು ತೆಗ್ದೀನಿ. ನನ್ನ ಒಂದು ಏನು ಜೀವನದ ಏನು ಜರ್ನಿ ಬಗ್ಗೆ ಅಷ್ಟೇ ಇದೆ, ಅಷ್ಟೇ ಬಿಟ್ರೆ ಬೇರೆ ಯಾರನ್ನು ಏನು ದೂಷಿಸುವಂತ ಮನಸ್ಸು ನನಗೂ ಇಲ್ಲ, ಆ ಉದ್ದೇಶನೂ ನನ್ಗಿಲ್ಲ. ಹಾಗಾಗಿ ಮೆಸೇಜ್ ಮಾಡಿದೆ, ಅದಕ್ಕೆ ಅವರು thank you ಚೈ ಅಂತ ಹಾಕಿದ್ರು ಅಷ್ಟೇ. ಅದಾದ್ಮೇಲೆ ನೈಟ್ ತುಂಬಾ ಲೇಟ್ ಆಗಿತ್ತು. ನಾನು ನಿನ್ನೆ ಇಡೀ ದಿವಸ ಸ್ವಲ್ಪ ಇದೇ ಕೆಲ್ಸದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದೆ. ಸುಮ್ಮನೆ ಬೇರೆ ಏನಾದ್ರು ಮಾಡ್ಕೊಳ್ಳೋಣ ಅಂದ್ರೂ ಆಗ್ತಾ ಇರ್ಲಿಲ್ಲ. ಮುಗಿಸ್ಬೇಡ ಅಂತ ಕೆಲ್ಸಗಳೆಲ್ಲ ಮುಗಿಸಿ, ಸರಿ ಅಟ್ಲೀಸ್ಟ್ ಅನ್ಬ್ಲಾಕ್ ಮಾಡಿದ್ರಲ್ಲ ಅಮ್ಮ ಅಂತೇಳಿ ಆ ನಂಗೂ ಖುಷಿ ಆಯ್ತು. ಅಟ್ಲೀಸ್ಟ್ ಒಂದು ವಿಶ್ ಮಾಡೋದಕ್ಕಾದ್ರು ವಾಟ್ಸಪ್ ಸಿಕ್ಕಿದ್ರಲ್ಲಪ್ಪ ಅಂತ ಹೇಳಿ. ಮತ್ ನಾನೇನು ಕಾಲ್ ಮಾಡಕ್ ಹೋಗ್ಲಿಲ್ಲ, ಯಾಕಂದ್ರೆ ಆ ನಾನು ಪ್ರೀತಿ ಅತಿಯಾಗಿ ಪ್ರೀತಿ ಇಟ್ಕೊಂಡು ನಾನು ನೋಡ್ಬಿಟ್ಟಿದೀನಿ ಇಷ್ಟು ದಿವಸ ತುಂಬಾ, ಅದ್ ಮತ್ತೆ ನಂಗೆ ರಿವರ್ಸ್ ಹೊಡೆಯುತ್ತೆ. ನೋಡೋಣ, ಬಿಟ್ಬಿಡೋಣ, ಸೈಲೆಂಟ್ ಆಗಿ ಇರೋಣ ಸ್ವಲ್ಪ, ಅದೇ ತಿಳಿ ಆಗ್ಬೋದು ಅಂತ ಹೇಳಿ ಮೆಸೇಜ್ ಒಂದ್ ಮಾಡಿ ನಿನ್ನೆ ನಾನು ನೈಟು ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಊಟ ಮಾಡಿ ಮಲಗ್ದೆ. ಸಾರಿ, ಪಾತ್ರೆ ತೊಳೆದಿಲ್ಲ, ಯೂಶಲಿ ತೊಳೆದು ಮಲಗ್ತಾ ಇದ್ದೆ, ನಿನ್ನೆ ತೊಳೆದಿಲ್ಲ.
ಹ್ಮ್ ಏನು ಹೀಗೆ ಊಟ ಮಾಡಿ ಸಣ್ಣ ಪುಟ್ಟ ಕಟ್ಟೆ ಮೇಲೆ ಏನೇನಿತ್ತು ಅಡಿಗೆ ಮೇಲೆ ಅದೆಲ್ಲ ಪಾತ್ರೆ ಬಿಡು ಮಾಡಿ ಮಲಗ್ಬಿಟ್ಟೆ. ತುಂಬಾ ಸ್ಟ್ರೈನ್ ಆಗಿತ್ತು. ಇವತ್ತು ಬೆಳಿಗ್ಗೆ ಲೇಟ್ ಆಯ್ತು ಸ್ವಲ್ಪ ಎದ್ದೇಳೋದು, ಎದ್ದು ಲೇಟ್ ಆಗಿತ್ತು. ಸರಿ, ಮೆಸೇಜ್ ಹಾಗೆ ನೋಡ್ತಾ ಇದ್ದೆ ವಾಟ್ಸಪ್ಪು, ವಿನೋದು ಮೆಸೇಜ್ ಬಂದಿದೆ. ಏನ್ ಮೆಸೇಜ್ ಮಾಡಿದ ಅಂತ ನಿಮ್ಗೆ ಸ್ಕ್ರೀನ್ ಶಾಟ್ ಹಾಕ್ತೀನಿ ನೋಡಿ. ಆ ಕುಂದಾಪುರ ಬಂದಿದ್ದೀನಿ, ಇಲ್ಲೊಂದು ಇಂಟರ್ವ್ಯೂ ಇದೆ. ನಾನು ಇಂಟರ್ವ್ಯೂ ಮುಗಿಸ್ಕೊಂಡು ಉಡುಪಿಗೆ ಬಂದು ಕಾಲ್ ಮಾಡ್ತೀನಿ, Meet ಆಗೋಣ ಅನ್ನೋ ತರ ಮೆಸೇಜ್ ಮಾಡಿದ್ದಾನೆ. ನನ್ಗೆ ಒಂದ್ ರೀತಿ ನ್ಯೂಟ್ರಲ್ ಆಗಿದೆ, ತುಂಬಾ ಖುಷಿ ಪಡೋ ಅಂತ ಮನಸ್ಥಿತಿನೂ ಇಲ್ಲ, ತುಂಬಾ ದುಃಖ ಪಡೋಂತ ಮನಸ್ಥಿತಿನೂ ಇಲ್ಲ. ನ್ಯೂಟ್ರಲ್ ಆಗಿರ್ತೀನಿ. ಯಾಕಂತಂದ್ರೆ ನೋಡೋಣ ಏನಾಗುತ್ತೆ ಅಂತ. ನಾವ್ ಯಾವಾಗ್ಲೂ, ನಾನ್ ನಿಮ್ಗೆ ಅದೇ ಹೇಳ್ತೀನಿ ಸ್ನೇಹಿತರೆ, ಆ ಈಗಲೂ ಒಂದ್ ಮೆಸೇಜ್ ಬಂತು ಏನು ಅಂತ ನೋಡ್ತೀನಿ. ಅಲ್ಲ, ನಿಮ್ಗೆ ಅದೇ ಹೇಳೋದು, ತುಂಬಾ ಒಂದ್ ರೀತಿ ಖುಷಿಯಾಗಿರೋದು ಅಷ್ಟು ಒಳ್ಳೇದಲ್ಲ ನಮ್ ಜೀವನದಲ್ಲಿ. ಏನಾಗುತ್ತೆ ಲೈಫಲ್ಲಿ, ಯಾರಿಗೂ ನಾವು ತೊಂದ್ರೆ ಕೊಡ್ದಿರಾ ಒಳ್ಳೆ ರೀತಿ ನಾವು ಪ್ರೀತಿ ತೋರ್ಸಿದೀನಿ. ಆ ಅವನು ಒಳ್ಳೆ ರೀತಿಲಿ ಇದ್ದ, ಏನು ನಮ್ಮಿಬ್ರ ಮಧ್ಯೆ ಅಂತ ಏನು ಜಗಳಗಳು ಇರ್ಲಿಲ್ಲ. ಇವತ್ತಿನ ದಿವಸ ಆ ಬೆಂಗಳೂರಿಂದ ಇಲ್ಲಿ ಬಂದಿದ್ದಾನಂತೆ ಕುಂದಾಪುರಕ್ಕೆ. ನೋಡೋಣ, Udupi to Kundapura forty minutes one hour ಹಂಗಾಗುತ್ತೆ. ಅಲ್ಲಿ ಇಂಟರ್ವ್ಯೂ ಬೇರೆ ಇದೆ ಅಂತ ಹೇಳ್ತೇನೆ. ಇಂಟರ್ವ್ಯೂಗೆ ಒಂದಷ್ಟು ಟೈಮು, ಬರೋಕ್ ಒಂದಷ್ಟು ಟೈಮ್ ಆಗ್ಬೋದು. ನೋಡೋಣ ಏನಾಗುತ್ತೆ ಅಂತ ತಿಳಿಸ್ತೇನೆ ನಿಮ್ಗೆ. ಹಾಗಾಗಿ ನಾನು ಅದನ್ನೇ ಹೇಳೋದು, ಆ ನಾವು ಒಳ್ಳೆ ರೀತಿಯಲ್ಲಿ ಇತ್ತು ಅಂತಂದ್ರೆ ಆ ಅದೇ ರೀತಿ ಸಾಕ್ತಾ ಹೋಗ್ಬೇಕು. ನಮ್ಮನ್ನ ಕಳ್ಕೊಂಡು ನಾವು ಇನ್ನೊಬ್ರಿಗೋಸ್ಕರ ನಾವು ಚೇಂಜ್ ಆಗೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಖುಷಿ ಇದೆ, ಒಟ್ನಲ್ಲಿ ಖುಷಿ ಆಯ್ತು ವಿನು ಮೆಸೇಜ್ ಮಾಡಿದ್ದು. ಹಾಗಂತೇಳಿ ನಾನು ತುಂಬಾ ಎಕ್ಸೈಟ್ ಆಗಿ ಹಂಗೆ ಮುಂಚೆ ತರ, ಮುಂಚೆ ಆದ್ರೆ ಒಂದ್ ರೀತಿ ಏನು ಬನ್ನ ಅಂತ ಹಂಗೆ ಖುಷಿ ಆಗ್ತಿತ್ತು. ಬಟ್ ಅದೇ ಹೇಳೋದು ಸ್ನೇಹಿತರೆ, ಅತಿಯಾದ ಖುಷಿ ಪಡೋದು, ಅತಿಯಾದ ದುಃಖ ಪಡೋದು ಒಳ್ಳೇದಲ್ಲ ಮನುಷ್ಯನ್ಗೆ. ನ್ಯೂಟ್ರಲ್ ಆಗಿ ತಗೊಂಡೋಗ್ಬೇಕು. ನಾನೇನ್ ಪರ್ಫೆಕ್ಟ್ ಅಲ್ಲ, ಜೀವನದಲ್ಲಿ ಸಾಕಷ್ಟು ಹೊಡೆತ ಬಿದ್ದು ಬಿದ್ದು ಪಾಠ ಕಲಿತಾ ಇರುವಂತದ್ದು. ಸೊ ಈಗ ಮನೆಯೆಲ್ಲ ಸ್ವಲ್ಪ ಗುಡಿಸ್ತಾ ಇಲ್ಲೆಲ್ಲ ಒಂದಷ್ಟು, ಮತ್ತೆ ಅದು ಇದು ಇತ್ತು ಫೈಲ್ಗಳು, ಮತ್ತೆ ಹೊನ್ನ ಅದು ಇದು ಬಿಲ್ಗಳು ಎಲ್ಲ ಇಲ್ಲೇ ಇತ್ತು, ಎಲ್ಲ ಸ್ವಲ್ಪ ಅಲ್ಲಿ ಮೇಲೆ ಇಟ್ಟು. ಇನ್ನೂ ನಾನು ಆಕ್ಚುಲಿ ಹೊಸ ಸರ್ಟಿಫಿಕೇಟ್ಗೆ ಹಾಕಿಲ್ಲ ಸರ್ಟಿಫಿಕೇಟ್ಸು, ಬರೀ ಎಡಿಟಿಂಗ್ ವರ್ಕು, ಸಾರಿ ಹೊಸ ಫೈಲ್ಗೆ ಎಡಿಟಿಂಗ್ ವರ್ಕು ಅದು ಇದು ಮಾಡ್ತಾ ಇದ್ದೆ, ಅದೊಂದು ಹಾಕೋ ಕೆಲಸ ಇದೆ. ಹ್ಮ್ ಜೊತೆಗೆ ಇದು ಸಮಸ್ಯೆಗಳು ಬೇರೆ ಆಯ್ತಲ್ವಾ, ಮಾನಸಿಕವಾಗಿ ಮತ್ತೆ ತೊಂದರೆ ಆಗಿ ಅದೇ ಅರ್ಧ ಇದಾಗ್ಬಿಡ್ತು. ಇನ್ನು ನನ್ನ ಕೆಲಸಗಳು ಮಾಡ್ಕೊಳ್ಬೇಕು. ಸೊ ಇವಾಗ ಇಲ್ಲಿ ಸ್ವಲ್ಪ ರೂಮು ಹಾಲೆಲ್ಲ ಗುಡಿಸಿ ಬಂದೆ. ಆ ಸ್ವಲ್ಪ ಇವಾಗ ಪಾತ್ರೆ ತೊಳೆಯೋ ಕೆಲಸ ಇದೆ. ನಿಮ್ ಜೊತೆ ಮಾತಾಡ್ಕೊಂಡು ಹಂಗೇನೆ ಬೇಗ ಬೇಗ ಕೆಲಸಗಳು ಮುಗಿಸ್ಕೊಳ್ಬೇಕು. ಒಂದು ಸಣ್ಣ ಗೊರಿಲ್ಲ ಟ್ರೈಪಾಡ್ ಇಟ್ಕೊಂಡಿದ್ದೀನಿ ನಾನು. ಇದು ತುಂಬಾ ದಿವಸ ಆಯ್ತು ತಗೊಂಡು, I think ಇದು ಸೆಕೆಂಡ್ ಗೊರಿಲ್ಲ ಟ್ರೈಪಾಡ್ ನಂದು. ಸೊ ಇವಾಗ ಅಡುಗೆ ಮನೇಲಿ ಒಂದಿಷ್ಟು ಪಾತ್ರೆಗಳಿದೆ, ತೊಳಿಬೇಕು. ಇದು ನೋಡಿ, ಇದು ಚೇಂಜ್ ಮಾಡ್ಬೇಕು, ಇದು ತುಂಬಾ ಕಪ್ಪಗಾಗ್ತಾ ಇದೆ, ಅದು ನೋಡೋದಕ್ಕಾಗಲ್ಲ, ಹಂಗಾಗ್ತಾ ಇದೆ. ಹೀಗೆ ನನ್ ಕೆಲ್ಸಗಳು ಮಾಡ್ಕೊಳ್ಬೇಕು, ಮನಸ್ಥಿತಿ ಸರಿಗಿದ್ರೆ ಎಲ್ಲ ಮಾಡ್ಕೊಳ್ಬೋದು ಅಲ್ವಾ? ಹಾಗಾಗಿ ನೋಡೋಣ, ಇನ್ನಾದ್ರೂ ನನ್ ಮನ್ಸು ಆ ಕೆಡ್ಸೋಂತ ಸನ್ನಿವೇಶಗಳು ಆಗದೆ ಇರ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಆ ಇವತ್ತಿನ ಕೆಲ್ಸ ಶುರು ಮಾಡ್ತೀನಿ. ಸೊ ಎಸ್, ಓಕೆ, ಈಗ ಪಾತ್ರೆಗಳು ತೊಳೆದ್ಬಿಡ್ತೀನಿ. ಇನ್ನು ಸ್ನಾನ ಬೇರೆ ಮಾಡ್ಬೇಕು. ಸ್ವಲ್ಪ ಎಣ್ಣೆ ಹಚ್ಕೊಂಡೆ ಚೂರು ಇವಾಗ ತಲೆಗೆ ಕೊಬ್ಬರಿ ಎಣ್ಣೆ ಸ್ನಾನ ಮಾಡಿ ಸ್ವಲ್ಪ ಹಳೆ ವಿಡಿಯೋಸ್ ವ್ಲಾಗ್ಗಳಿವೆ, ಇದೆಲ್ಲ ಎಡಿಟ್ ಮಾಡೋ ಕೆಲ್ಸ ಇದೆ. ವಿನು ಫೋನ್ ಮಾಡಿದ್ರೆ ಹೋಗಿ ಭೇಟಿ ಮಾಡೋ ಕೆಲ್ಸ ಇದೆ. ನೋಡಿ, ಈ ಒಂದು ಮಾನಸಿಕ ಪರಿಸ್ಥಿತಿ ಸರಿ ಇಲ್ಲ ಅಂದ್ರೆ ನನ್ ಕೆಲ್ಸಗಳು ನಾನ್ ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಹಾಗಾಗಿ ಎರಡ್ ದಿವ್ಸದ ಪಾತ್ರೆಗಳು ತೊಳೆದಿಲ್ಲ ನಾನು, ಹಾಗಾಗಿ ಇಷ್ಟೊಂದಿದೆ. ಇಲ್ಲ ಅಂತಂದ್ರೆ ನಾನು ಅವತ್ತಿಂದ ಅವತ್ತೇ ರಾತ್ರಿ ತೊಳೆದ್ ಬಿಡ್ತೀನಿ. ಈ ತರ ನನ್ ಕೆಲ್ಸದ ಮೇಲೆ ಹೊಡೆತ ಬೀಳುತ್ತೆ. ಅಂದ್ರೆ ಇದು ಇವಾಗ ಅಂತ ಅಲ್ಲ ಸ್ನೇಹಿತರೆ, ಇದು ನನ್ಗೆ ಹೇಳ್ಕೊಂಡಿಲ್ಲ ಅಷ್ಟೇ. ನಾನು ನಿಮ್ಗೆ ಚಾನೆಲ್ ಅಲ್ಲಿ ಎಷ್ಟೋ ನನ್ಗೆ ವರ್ಷಗಳಿಂದ ಹೀಗೆ ಆಗ್ತಾ ಬರ್ತಾ ಇದೆ. ಇದು ಮಿತಿ ಮೀರಿ ನಾನು ಓಪನ್ ಆಗಿ ಹೇಳ್ಬೇಕಾದ ಪರಿಸ್ಥಿತಿ ಬಂದಿದ್ದು. ಮಾನಸಿಕವಾಗಿ ನೆಮ್ಮದಿ, ಒಂದ್ ರೀತಿ ಒಂದು ಸಮಾಧಾನ, ಒಂದು ಮನಸ್ಸಿನ ಒಂದು ಸಮಾಧಾನತೆ, ಶಾಂತಿ, ನೆಮ್ಮದಿ ಇದನ್ನ ಬಯಸ್ತೀನಿ. ಬಟ್ ನಮ್ಗೆ ಬರೀ ಮಾನಸಿಕ ಹಿಂಸೆ ಆಗುವಂಥದ್ದೇ ಆ ಆಗ್ತಾ ಬರ್ತಿತ್ತು ಯಾವಾಗ್ಲೂ ಕೂಡ. ಇನ್ನಾದ್ರೂ ಸರಿ ಹೋಗ್ಬೋದು, ನೋಡೋಣ ಏನಾಗುತ್ತೆ.
ಎಸ್, ಪಾತ್ರೆಗಳೆಲ್ಲ ತೊಳೆದಾಯ್ತು. ಸ್ವಲ್ಪ ಇದು ನೀರು ಇಳಿಲಿ. ಈಗ ಹಸಿ ಕಸ ಒಂದ್ ಮೇಲೆ ಹಾಕ್ ಬರುವಂತ ಕೆಲಸ ಇದೆ. ಸ್ವಲ್ಪ ಸಿಟೌಟಲ್ಲಿ ಒಂದ್ ಸ್ವಲ್ಪ ಹಸಿ ಕಸ ಇದೆ, ಅದು ಮತ್ತೆ ಇದು ಮೇಲೆ ಹಾಕ್ ಬರ್ತೀನಿ. ಹೀಗೆ ಹಸಿ ಕಸ ಹಾಕ್ಬೇಕು. ಏನಾದ್ರೂ ಹಲ್ಲಿ ಗಿಲ್ಲಿ ಇರ್ಬಂತ ಹೀಗ್ ಮಾಡ್ತೀನಿ ನಾನು. ನೋಡಿ, ಗೊಬ್ಬರ ಆಗ್ಬಿಟ್ಟಿದೆ ಚೆನ್ನಾಗಿ. ಏನಕ್ಕಾರ ಉಪಯೋಗಕ್ಕಂತೂ ಬರುತ್ತೆ ಖಂಡಿತವಾಗ್ಲು. ಈಗ ಅದಿಷ್ಟು ಹಾಕ್ಬೇಕು. ನೋಡಿ, ಹಸಿ ಕಸ ಒಣ ಕಸ ಬೇರೆ ಬೇರೆ ಹಾಕಿದ್ರೆ ನಮ್ಮ ಒಂದು ಪ್ರಕೃತಿನೂ ಚೆನ್ನಾಗಿರುತ್ತೆ, ಮನ್ಸಿಗೂ ಒಂದು ಸಮಾಧಾನ. ಆದಷ್ಟು ನೀವು ಏನಾದ್ರೂ ಒಂದು ಪ್ಲಾನ್ ಮಾಡಿ ಹಸಿ ಕಸ ಒಣ ಕಸ ಬೇರೆ ಹಾಕಕ್ ಟ್ರೈ ಮಾಡಿ. ಎಷ್ಟು ಮನ್ಸಿಗೆ ನೆಮ್ಮದಿ ಇರುತ್ತೆ ಗೊತ್ತಾ? ಮೆಂಟಲಿನೂ ಎಷ್ಟು ಹೀಲಿಂಗ್ ಆಗ್ತೀವಿ. ಪ್ಲಾಸ್ಟಿಕ್ ಜೊತೆ ನಾವು ತಿನ್ನೋ ತರಕಾರಿ ಸಿಪ್ಪೆ ಅದು ಇದು ಹಸಿ ಕಸ ಎಲ್ಲ ಹಾಕಿದ್ರೆ ಒಂದ್ ರೀತಿ ಭಾವನೆಗಳೇ ಬೇರೆ, ನೆಗೆಟಿವ್ ಥಾಟ್ಸ್ ಜಾಸ್ತಿನೇ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ಪ್ರಕೃತಿಗೆ ಆದಷ್ಟು ಹತ್ರ ಆಗ್ತಾ ಹೋದ್ರೆ ನಾವು, ನನಗೆ ಅನ್ಸಿದ ಅನುಭವ ಹೇಳ್ತಾ ಇರೋದು ಆಯ್ತಾ, ನಾನೇನಿಲ್ಲಿ ನಿಮ್ಗೆ ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳ್ತಿಲ್ಲ. ಹಾಗ್ ಮಾಡಿದ್ರೆ ಹೀಗೆ ಈ ರೀತಿ ಒಂದ್ ರೀತಿ ಪ್ರಕೃತಿಗೆ ಹತ್ರ ಆದಂಗ ಅನ್ಸುತ್ತೆ ನಮ್ಗೆ. ನಮ್ ಕೈಲಿ ಏನಾಗುತ್ತೋ ಅದ್ ಮಾಡೋದು, ನಾವ್ ಯಾರು ಪರ್ಫೆಕ್ಟ್ ಅಲ್ಲ ಅಲ್ವಾ, ಕೈಲಿ ಏನಾಗುತ್ತೋ ಅದನ್ನ ಮಾಡೋದು. ಯಾರು ಯಾವ ರೀತಿ ಪೊಸಿಷನ್ ಇದ್ರು ಅದೇ ರೀತಿ ನೀವ್ ಎಲ್ಲಿರ್ತೀರೋ ಹಾಗೆ ನಿಮ್ ಕೈಲಾಗುವಂಥದ್ದು ಶುರು ಮಾಡಿ, ಆಗುತ್ತೆ. ಸಣ್ಣ ಸಣ್ಣದಾಗಾದ್ರೂ ಸರಿ. ನೋಡಿ ಎಷ್ಟು ಚೆನ್ನಾಗಿ ಗೊಬ್ಬರ ಆಗಿದೆ. ಹಾ ಹಾಗಾಗಿ ಇದಕ್ಕೆ ಇನ್ನೂ ಏನಾದ್ರು ಸೇರಿಸ್ಬೋದು ಅಂಗಡಿಯಿಂದ ತಂದು. ಸದ್ಯಕ್ಕೆ ನನ್ಗೆ ಇವಾಗ ಅದಕ್ಕೆಲ್ಲ ದುಡ್ಡು ಹಾಕಕ್ ಆಗಲ್ಲ, ಇರೋದ್ರಲ್ಲಿ ಹೆಂಗೋ ಮೇಂಟೈನ್ ಮಾಡ್ತಾ ಇದೀನಿ ಅಷ್ಟೇ. ಈಗ ಇದು ಹಾಕಿದ ಕೆಲ್ಸ ಆಯ್ತು. ಈಗ ಸ್ನಾನ ಮಾಡ್ಕೊಂಡ್ ಬರೋಕದ್ ಒಂದ್ ಬಾಕಿ, ಮತ್ತೆ ಸಿಗ್ತೀನಿ. ಎಸ್ ಸ್ನೇಹಿತರೆ, ಸ್ವಲ್ಪ ಫ್ರೆಶ್ ಅಪ್ ಆದೆ, ಚೆನ್ನಾಗ್ ಅನ್ಸುತ್ತೆ. ಒಂದ್ ಸ್ವಲ್ಪ ಕೆಲ್ಸಗಳೆಲ್ಲ ಟೈಮಿಗೆ ಕರೆಕ್ಟಾಗಿ ಮುಗಿಸ್ಕೊಂಡ್ ಬಿಟ್ರೆ ಎಷ್ಟೋ ಸಮಾಧಾನ ಅಷ್ಟೇ ಸ್ನೇಹಿತರೆ. ದಿನನಿತ್ಯದ ಜೀವನ ನೆಮ್ಮದಿಯಾಗಿರ್ಬೇಕಷ್ಟೇ ನಾನು ಹೇಳೋದು. ಸೊ ಇಲ್ಲಿ ಒಂದೆರಡು ಸತಿ ಈಗಲ್ ಓಡಾಡ್ತಾ ಇತ್ತು. ಈಗಲ್ಲೋ ವಲ್ಚರ್ ಅಂತೂ ಅಲ್ಲ, ಚಾನ್ಸ್ ಇಲ್ಲ, ಈಗಲ್ಲೇ ಇರುತ್ತೆ, ಗರುಡ ಇರುತ್ತೆ. ಬಂದ್ರೆ ಮತ್ತೆ ತೋರಿಸ್ತೀನಿ. ಒಂದ್ ಎರಡ್ ಮೂರ್ ನಿಮಿಷ ಇದ್ದು ಹೊರಡ್ತೀನಿ. ಇವಾಗ ಕೆಳಗೆ ಸ್ವಲ್ಪ ತಿಂಡಿ ತಿನ್ಬೇಕು. ಆಕ್ಚುಲಿ ನೋಡಿ ಏನಾಗ್ಬಿಡುತ್ತೆ ಅಂತಂದ್ರೆ, ಇನ್ನು ಇಡೀ ದಿವ್ಸ ಬರೀ ಇದು ಎಡಿಟಿಂಗ್ ಕೆಲ್ಸಗಳೇ ಆಗ್ಬಿಡ್ತಲ್ವಾ, ನಾ ಹೇಳಿದ್ನಲ್ಲ, ಅದಕ್ಕೆ ಇಡೀ ದಿವ್ಸ ಅಡ್ಗೆನೂ ಮಾಡ್ಕೊಳಕ್ ಆಗಿರ್ಲಿಲ್ಲ ಆಯ್ತಾ ನನ್ಗೆ. ಸೊ ಯಾಕಂದ್ರೆ ಪ್ರತಿಯೊಂದೂನು ಕೆಲ್ಸಗಳೇ ಜಾಸ್ತಿ ಆಗ್ಬಿಡ್ತು ನನ್ಗೆ, ಎಡಿಟಿಂಗ್ ವರ್ಕು. ನೋಡಿ ಮೊನ್ನೆ ಎಲ್ಲ ಇನ್ನೊಂದು ವಿಡಿಯೋ I think ಅದು ಈ ವಿಡಿಯೋ ಆದ್ಮೇಲೆ ಹಾಕ್ತೀನಿ ನಾನು ನಿಮ್ಗೆ. ಮೊನ್ನೆ I think three days ago ಎಲ್ಲ ಇನ್ಸ್ಟಾ ಮಾರ್ಟ್ ಅಲ್ಲಿ ನಾನು ಕೆಲವೊಂದು ಐಟಮ್ ಎಲ್ಲ ತಗೊಂಡು ಇನ್ಮೇಲೆ ಮನೇಲೆ ಮಾಡ್ಕೊಳ್ಬೇಕು ಅಂತೆಲ್ಲ ಬಾಯ್ಲ್ಡ್ ರೈಸ್ ಎಲ್ಲ ತಗೊಂಡು, ಅದು ಕೆಂಪಕ್ಕಿ ಸಿಗ್ಲಿಲ್ಲ, ವೈಟ್ ಬಾಯ್ಲ್ಡ್ ರೈಸ್ ತಗೊಂಡೆ. ಸೊ ಅದೆಲ್ಲ ತಗೊಂಡು ಮನೇಲೆ ಮಾಡ್ಕೋಬೇಕಪ್ಪ, ಇನ್ ದುಡ್ಡುಗಳು ಉಳಿಸ್ಕೋಬೇಕು, ಇರೋಷ್ಟು ಹೇಗೋ ನಾನು ಮೇಂಟೈನ್ ಮಾಡ್ತಾ ಇದೀನಿ ಅಂತ ನನ್ನ ಪಾಡಿಗೆ ನಾನು ಇದ್ರೆ ಈ ರೀತಿ ಎಲ್ಲ ಸಮಸ್ಯೆಗಳು ಶುರುವಾಗಿ ಮತ್ತೆ ನಾನು ಅಡ್ಗೆನೂ ಮಾಡ್ಕೊಳಕ್ಕಾಗ್ದಿರ ಮತ್ತೆ ಝೊಮ್ಯಾಟೊಗೆ ದುಡ್ಡು ಹಾಕ್ಬೇಕು. ಈ ತರ ಪರಿಸ್ಥಿತಿಯಾಗಿ ನನ್ಗೆ ಎಷ್ಟೋ ವರ್ಷದಿಂದ ಇದೇ ಆಗ್ತಾ ಬಂದಿದೆ. ಮಾನಸಿಕ ಪರಿಸ್ಥಿತಿ ಹಾಳಾಗೋದು, ಮತ್ತೆ ಇರೋ ದುಡ್ಡು ಕಳ್ಕೊಳ್ಳೋದು ಈ ಝೊಮ್ಯಾಟೊಗೆ ಹಾಕ್ಬಿಟ್ಟು, ಈ ತರ ಆಗೋದು. ಆಯ್ತಾ, ನಂಗೇನ್ ಆಸೆನ ಹೊರಗಡೆದೇನೆ ತಿನ್ಬೇಕು ಅಂತ, ಹ್ಮ್ ಈ ತರ ಆಗ್ಬಿಡುತ್ತೆ. ಈಗ ನಿನ್ನೆ ರಾತ್ರಿನೂ ಅಷ್ಟೇ, ನಾನು ರೈಸ್ ಬಾತ್ ಮತ್ತೆ ಆ ತಗೊಂಡಿದ್ದೆ ಹೀಗೆ ಮೊಸರು ಬಜ್ಜಿ, ಅದರದ್ದು ಇವಾಗ ರೈಸ್ ಇದೆ ಅರ್ಧ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ನೋಡಿ. ಹೆಲ್ತ್ನು ಹಾಳು, ಅದೇ ಪ್ರಾಬ್ಲಮ್, ಬಿಸಾಕಕ್ಕೂ ಆಗಲ್ಲ. ಅದ್ ಒಂದು ಟೈಮ್ ಅವ್ರು ಕೊಡೋದು ಎರಡು ಟೈಮ್ ಆಗುತ್ತೆ, ಅಷ್ಟೊಂದಿರುತ್ತೆ ರೈಸ್. ಸೊ ಇವಾಗ ಅದನ್ನೇ ಅರ್ಧ ತಿನ್ಬೇಕು, ಫ್ರಿಜ್ಜಲ್ಲಿ ಇದೆ. ಹಾಗಾಗಿ ಈ ತರ ಆಗ್ಬಿಡುತ್ತೆ ನನ್ನ ಪರಿಸ್ಥಿತಿ. ಹೆಲ್ತ್ಗಳು ಹಾಳು, ದುಡ್ಡು ಹಾಳು, ಈ ತರ ನನ್ನ ಮಾನಸಿಕ ಇದು ಪರಿಸ್ಥಿತಿ ಕೆಡ್ಸಕ್ಕೆ ನೋಡ್ತಾರಲ್ಲ ಎಲ್ಲ, ಅದರಿಂದ ಈ ತರ ಆಗುತ್ತೆ. ಮುಂದಕ್ಕಾದ್ರೂ ಸರಿ ಹೋಗುತ್ತಾ ನೋಡ್ಬೇಕು ಏನಾಗುತ್ತೆ ಅಂತ. ಸ್ವಲ್ಪ ಕೂದಲೆಲ್ಲ ಒಣಗ್ತು, ನೋಡೋಣ ಏನಾಗುತ್ತೆ ಅಂತ. ನಾನು ಆಲ್ the best ಅಂತಾನು ಮೆಸೇಜ್ ಹಾಕಿದ್ದೆ ವಿನುಗೆ. ಆಯ್ತು, ನೀನು ಇಂಟರ್ವ್ಯೂ ಮುಗಿಸ್ಕೊಂಡು ಕಾಲ್ ಮಾಡು, ಆಲ್ the best ಅಂತ, thank you ಅಂತ ಹಾಕಿದಾನೆ. ನಾನು ಇಲ್ಲಿ ಮೇಲೆ ಬಂದಿದ್ದೀನಿ ಇವಾಗ, ನೋಡ್ಬೇಕೇನಾಗುತ್ತೆ ಅಂತ. ಕೆಳಗೆ ಫಸ್ಟ್ ತಿಂಡಿ ತಿಂತೀನಿ, ಬಟ್ಟೆ ಎಲ್ಲ ಒಣಗಾಕಾಯ್ತು. ಸದ್ಯ ಟೈಮ್ ಕರೆಕ್ಟಾಗಿ ಬಟ್ಟೆ ಒಗೆದು, ಟೈಮ್ ಕರೆಕ್ಟಾಗಿ ಪಾತ್ರೆ ತೊಳ್ಕೊಳ್ಳೋದು, ಟೈಮ್ ಕರೆಕ್ಟಾಗಿ ಅಡುಗೆ ಮಾಡ್ಕೊಂಡು ತಿನ್ನೋದು, ನನ್ನ ಚಾನಲ್ ನಂದು ಸೈಕಾಲಜಿ ಕಾನ್ಸೆಪ್ಟ್ ಮಾಡ್ಕೊಳ್ಳೋದು, ಇಷ್ಟ ಆದ್ರೆ ನಾನು ನೆಮ್ಮದಿಯಾಗಿದ್ರೆ ಸಾಕು ಜೀವನ, ಇನ್ನೇನ್ ಬೇಕು ಹೇಳಿ. ಆ ಸ್ವಲ್ಪ ಏನು ನನ್ಗೆ ಖರ್ಚಿಗಾಗೋಷ್ಟು ದುಡ್ಡು ಮಾಡ್ಕೊಂಡ್ರೆ ಸಾಕು, ನನ್ಗೇನ್ ಜಾಸ್ತಿ ಆಸೆ ಇದೆಯಾ? ನೆಮ್ಮದಿಯಾಗಿ ಬದುಕೋದು ಅಷ್ಟೇ ನನ್ಗೆ ಆಸೆ ಇರೋದು. ಅಷ್ಟೇ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಸೊ ಇಷ್ಟು ಪಾತ್ರೆಗಳು ತೊಳೆದಿದ್ದು ಇವತ್ತಾದ್ರೂ ಅಟ್ಲೀಸ್ಟ್ ನಾನು ಸ್ವಲ್ಪ ನೋಡ್ಬೇಕು ಇವತ್ತಾಗುತ್ತೋ ಇಲ್ವೋ, ಎಡಿಟಿಂಗ್ ಕೆಲಸಗಳೇ ಇರುತ್ತೆ. ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಪಾತ್ರೆಗಳಲ್ಲಿ ಇಟ್ಕೊಳಕ್ಕೆ ಏನಾದ್ರು ಒಂದು ವ್ಯವಸ್ಥೆ ಮಾಡ್ಕೋಬೇಕು. ಅಲ್ಲೊಂದು ಸ್ವಲ್ಪ ಪಾತ್ರೆಗಳಿದೆ, ಸ್ವಲ್ಪ ಮೆಸ್ಸಿಯಾಗಿದೆ, ಇಲ್ಲೂ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು, ಜಾಗ ಇದೆಲ್ಲ ಇಟ್ಕೋಬೇಕು. ಎಷ್ಟು ದಿವಸ ಆಯ್ತೆಲ್ಲ ಕ್ಲೀನ್ ಮಾಡಿ, ಹಾಗಾಗಿ ಇದೆ ಎಲ್ಲ. ನೆಮ್ಮದಿ ಒಂದಿದ್ರೆ ಕೆಲಸ ಮಾಡ್ಕೊಳಕ್ ಒಂದು ಹುರುಪಿರುತ್ತೆ. ಸೊ ಅದಿಷ್ಟು. ಈಗ ಸ್ವಲ್ಪ ನೀರು ಇಳಿದಿದೆ, ಈಗ ಫ್ರಿಜ್ಜಲ್ಲಿ ರೈಸ್ ಇದೆ, ತೆಗೆದಿಟ್ಕೊಂಡು ಇವಾಗ ಫಸ್ಟ್ ತಿನ್ಬೇಕು. ನೋಡಿ ಹೀಗೆ ನನ್ನ ಫ್ರಿಜ್ಜು ಕ್ಲೀನ್ ಮಾಡೋಕ್ಕಾಗ್ತಾ ಇಲ್ಲ, ಈ ತರ ಪರಿಸ್ಥಿತಿ.
ನೋಡಿ ಇಷ್ಟಿದೆ, ತಿನ್ಬೇಕು ಇವಾಗ. ನಿನ್ನೆ ರಾತ್ರಿ ತಿಂದುನೇ ಇಷ್ಟಿದೆ ಡಬ್ಬಿ ತುಂಬ. ಇದೊಂಚೂರಾದ್ರು ಬಿಸಿ ಮಾಡ್ಕೊಂಡು ತಿನ್ಬೇಕು. ಬಿಸಕ್ಕಾಗುತ್ತಾ ಆಗುತ್ತಾ ಹೇಳಿ ಸ್ನೇಹಿತರೆ ಇಷ್ಟೊಂದು. ಹಾಗಾಗಿ ನೋಡಿ ಹೆಲ್ತ್ನು ಹಾಳು. ಅಂದ್ರೆ ಇರೋದ್ರಲ್ಲಿ something is better than nothing. ಆದ್ರೂ ಕೂಡ ನಾನು ಫ್ರಿಜ್ಜಲ್ಲಿ ಇಟ್ಟೆ ತಿಂತಾ ಇರ್ತೀನಿ. ಆದ್ರೆ ಯಾವಾಗ್ಲೂ ಅದೇ ಆಗ್ಬಿಟ್ರೆ ಅಲ್ವಾ. ಓಕೆ, ಎನಿವೇಸ್ ಈಗ ತಿಂತೀನಿ. ನಾನು ಮೊಸರು ಇದೆ, ಅದು ತೆಗ್ಕೊಡ್ತೀನಿ. ತೆಗೆದು ಬಿಸಿ ಮಾಡ್ಬೇಕಲ್ಲ ಈಗ ಸ್ವಲ್ಪ ಹೊತ್ತು. ಇವಾಗ ತಾನೇ ಫ್ರಿಜ್ಜಿಂದ ತೆಗ್ದೀನಲ್ಲ, ಸ್ವಲ್ಪ ಹೊತ್ತಾಗ್ಲಿ ಬಿಸಿ ಮಾಡ್ತೀನಿ. ನೋಡಿ ತರಕಾರಿಗಳೆಲ್ಲ ಇದೆ. ಇಲ್ಲಿ ಬಾಳೆದಂಟು ತಗೊಂಡಿದ್ದೀವಿ, ಇದಂತೂ ಹಾಳಾಗ್ತಾ ಇದೆ, ಮೂಲಂಗಿ ಯೂಸ್ ಮಾಡ್ಬೇಕು. ಇಲ್ಲಿ ಸುಮಾರು ಟೊಮೆಟೊ, ಬಾಳೆ ಏನದು ಬಾಳೆದು ಹೂವು ಮೊಗ್ಗು ಎಲ್ಲ ತಗೊಂಡಿದ್ದೀನಿ, ಬಾಳೆ ಹೂವು ಎಲ್ಲ. ಹಾ ಇದೆಲ್ಲ ಇದೆ, ಮಾಡ್ಕೊಳ್ಳೋಣ ಅಂದ್ರೆ ಬರೀ ಇದೆ ಆಗೋಯ್ತು. ಫ್ರಿಜ್ ಎಲ್ಲ ಕ್ಲೀನ್ ಮಾಡಬೇಕು ಆಕ್ಚುಲಿ, ಇಷ್ಟು ಕೆಲಸ ಇದೆ. ಇನ್ನಾದ್ರೂ ನೆಮ್ಮದಿಯಾಗಿ ಮನೇಲಿ ಅಡುಗೆ ಮಾಡ್ಕೊಳ್ಬೇಕು. ನೋಡೋಣ ಏನಾಗುತ್ತೆ. ಮೊಸರು ಆಚೆ ತೆಗ್ದಿಟ್ಟಿದ್ದೀನಿ, ಇದೊಂಚೂರು ಮೊಸರಿದೆ ರಾತ್ರಿದು, ಇದ್ರ ಜೊತೆ ಕೊಟ್ಟಿದ್ರಲ್ವಾ ರೈಸ್ ಜೊತೆ, ಅದೊಂಚೂರಿದೆ. ಅದಕ್ಕೆ ನೀರ್ ಹಾಕಿದ್ದೆ, ಅದಕ್ಕೆ ಆ ಥರ ಇದೆ. ಹ್ಮ್ ಇಷ್ಟಿದೆ ನೋಡಿ.
ಸ್ನೇಹಿತರೆ, ಸುಮಾರು ಹೊತ್ತು ಮಾತಾಡೋಣ ಅಂತ ಹೇಳಿ ವಿಡಿಯೋಸ್ನ ಮಾಡ್ಕೊಂಡಿದ್ದೆ. ಒಂದು ಒಂಬತ್ತು ನಿಮಿಷ ಮಾತಾಡಿದ್ದೆ, ಯಾಕೋ ರೆಕಾರ್ಡೇ ಆಗ್ಲಿಲ್ಲ ವಾಯ್ಸು. ಅಂದ್ರೆ ಆಕ್ಚುಲಿ ಅನ್ನ ಸ್ವಲ್ಪ ಫ್ರಿಡ್ಜ್ ಇಂದ ಅವಾಗ ತಾನೇ ತೆಗ್ದಿಟ್ಟಿದ್ದೆ ಅಲ್ವಾ, ಅದಾದ್ಮೇಲೆ ಸ್ವಲ್ಪ ಟೈಮ್ ಇತ್ತಲ್ಲ, ಹಾಗೆ ನನ್ನ ಅನಿಸಿಕೆಗಳನ್ನ ತಿಳಿಸ್ತಾ ಇದ್ದೆ. ಅಂದ್ರೆ ಒಂದೊಂದ್ ರೂಪಾಯಿನೂ ಕೂಡ ನಾನು ಯಾವ ರೀತಿ ನೋಡ್ಕೊಂಡು ನನ್ನ ಲೈಫ್ಗೆ ಖರ್ಚು ಮಾಡ್ಕೊಳ್ತಾ ಇದ್ದೀನಿ ಅನ್ನೋ ವಿಷಯನ. ಬಟ್ ಮಾತಾಡೆಲ್ಲ ಆದ್ಮೇಲೆ ನೋಡ್ಕೊಂಡೆ ಮೈಕ್ ಆನೇ ಇರ್ಲಿಲ್ಲ. ತುಂಬಾ ಬೇಜಾರಾಯ್ತು, ಎಷ್ಟೋ ವಿಚಾರಗಳು ಮಿಸ್ ಆಗೋಯ್ತಲ್ಲ ಅಂತ.
ಸ್ನೇಹಿತರೆ ಎಷ್ಟು ಮಾತಾಡಿದ್ದೆ, ವಾಯ್ಸೇ ಬಂದಿಲ್ಲ, ಹೀಗಾಗ್ಬಿಡುತ್ತೆ ನೋಡಿ. ನನ್ ತಲೆ ಎಲ್ಲಿಟ್ಕೊಂಡ್ ಮಾತಾಡ್ತೀನೋ ಗೊತ್ತಿಲ್ಲ. ನೋಡಿ ಈಗ ಆನ್ ಮಾಡ್ದೆ, ಅಲ್ಲಿ ಕೂತ್ಕೊಂಡು ಅಷ್ಟು ಮಾತಾಡಿದೀನಿ, ಆನೇ ಇರ್ಲಿಲ್ಲ. ಎಷ್ಟು ಬೇಜಾರಾಯ್ತು ಗೊತ್ತಾ, ಎಷ್ಟೊತ್ತವರೆಗೂ ಮಾತಾಡ್ದೆ. ಇದ್ ನೋಡಿ ಕಲರ್ ಎಲ್ಲ ಹಿಡ್ದಿರುತ್ತೆ ಶರ್ಟು, ಆದ್ರೂ ಏನ್ ಮನೇಲಿ ಹಾಕೊಳಕ್ ಏನು ಬೇರೆ ಕಲರ್ ಆಗಿರೋದು ಏನ್ ತೊಂದ್ರೆ ಇಲ್ಲ ಅಂತ ಹಾಕೊಳ್ತೀನಿ. ಎನಿವೇಸ್ ಈಗ ಅನ್ನ ಬಿಸಿ ಮಾಡೋಣ. ನನಗ್ ತಿಳಿ ತಿಳಿದಿರುವಂತಹ ವಿಚಾರಗಳು ಎಷ್ಟೋ ವಿಚಾರಗಳು ಮಾತಾಡಿದ್ದೆ ವಾಯ್ಸ್ ಓವರಲ್ಲೆಲ್ಲ, ಈಗ ಕೇಳಿಸ್ಕೊಂಡ್ರಿ ಅಲ್ವಾ. ಸೊ ಈಗ ವಾಯ್ಸ್ ಓವರ್ ಕೊಡ್ಬೇಕು ನಾ ಇನ್ನ, ನೀವು ಕೇಳಿಸ್ಕೊಂಡಿರ್ತೀರಿ. ಹ್ಮ್ ಓಕೆ, ಎನಿವೇಸ್ ರೈಸ್ ಮಾ ಬಿಸಿ ಮಾಡೋಣ ಇವಾಗ. ಗ್ಯಾಸ್ಟ್ರಿಕ್ ಆಗಂಗೆ ಅನ್ನಿಸ್ತಾ ಇದೆ ನಂಗೆ, ಇನ್ನೂ ಏನು ತಿಂದಿಲ್ಲ, ಬೇಗ ತಿನ್ಬೇಕು.
ಆದ್ರೂ ಮನೇಲಿ ಮಾಡಿದ ತರ ಇರಲ್ಲ ಸ್ನೇಹಿತರೆ, ರೈಸ್ ಎಲ್ಲ ಅಷ್ಟು ನೀಟಾಗಿ ಬೆಂದು ಇರಲ್ಲ. ಸುಮ್ಮನೆ ಟೈಮ್ಗೆ ಬೇಕಲ್ಲ. ಮತ್ತೆ ಯೂಶಲಿ ನಾನು ಒಂದು ಊಟ ಬಾಯ್ಲ್ಡ್ ರೈಸ್ ತಗೊಂಡ್ಬಿಡ್ತಾ ಇದ್ದೆ, ಈ ಸತಿ ಈ ತರ ತಗೊಂಡಿದ್ದೀನಿ. ಯಾವಾಗ್ಲೂ ಒಂದೇ ತರನೂ ಆಗೋದಿಲ್ಲ ಅಂದ್ಬಿಟ್ಟು. ಓಕೆ, ಬಟಾಣಿ ಎಲ್ಲ ಹಾಕಿದ್ದಾರೆ, ಚೆನ್ನಾಗಿದೆ ಮಾತ್ರ. ಬಟ್ ಮನೇಲಿ ಬೇಯಿಸೋ ತರ ಇರಲ್ಲ. ಚೂರ್ ಪನ್ನೀರು, ಕ್ಯಾರೆಟು, ಟೊಮೆಟೊ, ಬಟಾಣಿ ಎಲ್ಲ ಇದೆ. ಎನಿವೇಸ್ ಇಷ್ಟಾರು ಇದ್ದೆ ಅಲ್ವಾ, ಅದಕ್ಕೆ ಖುಷಿ ನಂಗೆ ನಿಜವಾಗ್ಲೂ. ಏನೇ ಇದ್ರೂನು ಊಟ ಬೇಜಾರಂತೂ ಇಲ್ಲ ಪಟ್ಕೊಳ್ಳಲ್ಲ ನಾನು. ಯಾಕಂದ್ರೆ ಊಟದ ಬೆಲೆ ಗೊತ್ತಿದೆ ನನ್ಗೆ, ಹಸುವಿನ ಬೆಲೆ ಗೊತ್ತಿದೆ. ಯಾರಿಗೆ ಊಟದ ಬೆಲೆ ಹಸುವಿನ ಬೆಲೆ ಗೊತ್ತಿರುತ್ತಲ್ವಾ, ಮತ್ತೆ ಕಷ್ಟದ ಬೆಲೆ, ನಂಬಿಕೆ ದ್ರೋಹ ಆದ್ಮೇಲೆ ಜೀವನದ ಬೆಲೆ, ಮನುಷ್ಯನ ಬೆಲೆ, ಮತ್ತೆ ಈ ರೀತಿ ಏನು ಊಟದ ಬೆಲೆ ಎಲ್ಲ ಗೊತ್ತಿರುತ್ತಲ್ವಾ ಅವ್ರಿಗೆ ಜೀವನದಲ್ಲಿ ಜೀವನದ ಒಂದು ಮಹತ್ವ ಗೊತ್ತಿರುತ್ತೆ, ಇನ್ನೊಬ್ಬ ಜೀವಿಯ ಒಂದು ಮಹತ್ವ, ಇನ್ನೊಬ್ಬ ವ್ಯಕ್ತಿಯ ಮಹತ್ವ, ಇನ್ನೊಬ್ಬ ವ್ಯಕ್ತಿಯ ಭಾವನೆಗಳ ಮಹತ್ವ ಗೊತ್ತಿರುತ್ತೆ. ಜೊತೆಗೆ ನಮ್ಮನ್ನ ನಾವು ಉಳಿಸ್ಕೊಳ್ಬೇಕು ಅನ್ನೋ ಭಾವನೆನೂ ಇರುತ್ತೆ, ನಮ್ಮತನ ಕಳ್ಕೊಳ್ಬಾರ್ದು ಅಂತ. ಸೊ ಮತ್ತೆ ಇದು ಕ ತಗೊಂಡೇ ಇಲ್ಲ, ಮೂರೇ ಮೂರ್ ಕಡ್ಡಿ ಇದೆ, ಬೆಂಕಿ ಪಟ್ಟಣ ತಗೋಬೇಕು. ನೋಡೋಣ, ಇವತ್ತು ಆರ್ಡರ್ ಮಾಡ್ತೀನಿ. ಬಿಸಿ ಮಾಡಿಕೊಂಡು ಸ್ವಲ್ಪ ತಿನ್ನೋದು ಕೆಲಸ ಇದೆ, ಎಡಿಟಿಂಗ್ ಕೆಲಸ ಇದೆ. ಎಡಿಟಿಂಗ್ ಕೆಲಸ ಮಾಡೋದು, ಇಲ್ಲಿ ಪಾತ್ರೆಗಳು ಜೋಡ ಇದು ಮಾಡೋದು ಒಂದು ಗೊತ್ತಾಗಲ್ಲ. ಫಸ್ಟ್ ಎಡಿಟಿಂಗ್ ಮುಗಿಸ್ಕೊಳ್ತೀನಪ್ಪ, ಯಾಕಂದ್ರೆ ಕೆಲಸಗಳು ಮಾಡ್ಕೊಳ್ಬೋದು ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ. ವಿಡಿಯೋ ಅಂತೂ ಬರ್ತಾ ಇರ್ಬೇಕಲ್ವಾ ಪ್ರತಿದಿನ ನನ್ನ ಚಾನಲಲ್ಲಿ. ಹಾಗಾಗಿ ತಿಂದ್ಬಿಟ್ಟು ಎಡಿಟಿಂಗ್ ಮಾಡ್ತಿರ್ತೀನಿ. ಜೊತೆಗೆ ಏನಾದ್ರು ಫೋನ್ ಬಂತಂದ್ರೆ ನಾನು ಆಚೆ ಹೋಗಿ ಭೇಟಿಯಾಗಿ ಬರ್ಬೇಕು, ತಿಳಿಸ್ತೀನಿ ಏನಾಯ್ತು ಅಂತ ನಿಮ್ಗೆ. ಸೊ ಈ ವಿಡಿಯೋ ಇಲ್ಲಿಗೆ ನಿಲ್ಸೋಣ. I think ಮುಂದಿನ ವ್ಲಾಗ್ ಅಲ್ಲಿ ಮತ್ತೆ ಭೇಟಿ ಆಗೋಣ ಸ್ನೇಹಿತರೆ. ಇಲ್ಲ ಇದು ನಾನು ಬಿಸಿ ಮಾಡ್ಕೊಂಡು ತಟ್ಟೆಗೆ ಹಾಕೊಂಡು ತೋರಿಸ್ತೀನಿ ತಡೀರಿ. ಮೊಸರು ಇದೆಯಲ್ಲ, ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕ್ತಾ ಇದೀನಿ. ಯಾಕೆ ಮೊಸರು ನಂಗೆ ನಿಲ್ಲಿಸ್ಬೇಕು ಅಂದ್ರೂ ನಿಲ್ಸಕ್ ಆಗ್ತಾ ಇಲ್ಲ ಅಂದ್ರೆ, ಅಟ್ಲೀಸ್ಟ್ ಇವಾಗ ನನ್ಗೆ ಬೇರೆ ಕೆಲ್ಸಗಳಲ್ಲೇ ಬ್ಯುಸಿ ಇರೋದ್ರಿಂದ ಅಟ್ಲೀಸ್ಟ್ ಮೊಸರು ಇದ್ರೆ ಹೇಗೋ ಒಂದ್ ಟೈಮ್ಸ್ ಆಗುತ್ತೆ, ಅಥವಾ ಈ ರೀತಿ ರೈಸ್ ಜೊತೆ ತಿನ್ನಕ್ ಆಗುತ್ತೆ ಅಂತ ತರ್ಸ್ಕೊಂಡ್ ಬಿಡ್ತೀನಿ. ಬಟ್ ಮನೇಲೇ ಮಾಡ್ಬೇಕು ಅಂತ ಆಸೆ, ಮೊಸರು ಮಾಡಿದೀನಿ ಕೂಡ, ಸೋಯಾ ಬೀನ್ಸ್ ಉಪಯೋಗಿಸಿ, ಕಡಲೆಕಾಯಿ ಬೀಜ ಉಪಯೋಗಿಸಿ ಕೂಡ ಮಾಡಿದೀನಿ ಮೊಸರು, ಚೆನ್ನಾಗಿರುತ್ತೆ. ಬಟ್ ನಾನು ಇವಾಗ ಆ ಥರ ಎಲ್ಲಾನೇ ಮಾಡ್ತಾ ಕುತ್ಕೊಂಡ್ರೆ ಎಡಿಟಿಂಗ್ ಮಾಡೋದು ಯಾವಾಗ, ಕಷ್ಟ ಆಗುತ್ತೆ.
ತೋರಿಸ್ತೀನಿ ಬನ್ನಿ. ರೈಸು ನೋಡಿ, ಏನಿರುತ್ತೋ ಅದನ್ನೇ ಖುಷಿಯಾಗಿ ತಿನ್ನೋದು ನೆಮ್ಮದಿಯಾಗಿ. ಅಂದ್ರೆ ಇದು ಚೆನ್ನಾಗಿದೆ, ಬಟ್ ನಾ ಹೇಳಿದ್ದು ಕೆಲವೊಂದ್ ಸತಿ ಬರೀ ಹೆಲ್ದಿ ಫುಡ್ ಅಂತ ಅಂದ್ರೆ ನನ್ಗಂತೂ ಈ ಪರಿಸ್ಥಿತಿ ಕಷ್ಟ ಆಗುತ್ತೆ. ಮೊಸರು ಹಾಕಿದೀನಿ, ಬಟ್ ಆಗುತ್ತೆ. ಆಗುವಂತ ಪರಿಸ್ಥಿತಿಲಿ ಇರೋರೆಲ್ಲ ಹೆಲ್ದಿ ಫುಡ್ಡೇ ಪ್ರಿಫರ್ ಮಾಡಿದ್ರೆ ಒಳ್ಳೇದು. ಮನೇಲೆ ಮಾಡ್ಕೊಳ್ಳುವಂಥದ್ದು, ಯಾವಾಗ್ಲಾರು ಒಂದ್ ಸತಿ ಆಚೆ ತಿನ್ನುವಂಥದ್ದು. ಈ ರೀತಿ ತಟ್ಟೆಗೆ ಹಾಕೊಳ್ತೀನಿ. ಹಾಕೊಂಡೆ. ಈಗ ಊಟ ಮಾಡಿ ಸಿಗ್ತೀನಿ. ಅಥವಾ ಈ ವಿಡಿಯೋ ಇಲ್ಲಿಗೆ ಕಾ ನಿಲ್ಲಿಸ್ಬೇಕಾದ ಟೈಮ್ ಆಗಿದೆ ಸ್ನೇಹಿತರೆ. ನಿಜವಾಗ್ಲೂ ನಾನು ಯಾವುದೇ ರೀತಿ ಬೇಜಾರು ಮಾಡ್ಕೊಂಡು ತಿನ್ನಲ್ಲ ರಾತ್ರಿದು ಅಂತೇಳಿ ಖುಷಿಯಾಗಿ ತಿಂತೀನಿ. ಈಗ ಟೈಮ್ ಬಂದು ಎಷ್ಟು ಗೊತ್ತಾ, ಹನ್ನೆರಡು ಗಂಟೆ ಹದಿನೆಂಟು ನಿಮಿಷ ಆಯ್ತಾ. ನೋಡಿ, ಒಂಚೂರು ಚೂರು ಪನ್ನೀರ್ ಇದೆ, ಕ್ಯಾರೆಟ್ ಒಂಚೂರು ಇದೆ, ಟೊಮೆಟೊ ಇದೆ, ಬಟಾಣಿ ಇದೆ. ಬಟ್ ಅಕ್ಕಿ ಸರಿಯಾಗಿ ಬೆಂದಿರಲ್ಲ, ಅದೇ ಬೇಜಾರು. ಮನೇಲಿ ಬೇಯಿಸೋ ಥರ ಬೇಯಿಸಲ್ಲ ಇವರು. ಚೆನ್ನಾಗಿದೆ, ಅದ್ರ ಚೆನ್ನಾಗಿದೆ ಅನ್ಕೊಂಡು ತಿನ್ಬೇಕಷ್ಟೇ, ಮನೇಲಿ ಮಾಡೋಕ್ಕೆ ಅಷ್ಟಿರಲ್ಲ ಅಷ್ಟೆ. ನೀರಿದೆ, ಮೊಸರಿದೆ, ಅನ್ನ ಇದೆ, ಸಾಕು. ಹ್ಮ್ ಚೆನ್ನಾಗಿದೆ. ಚೆನ್ನಾಗಿದೆ ಸ್ನೇಹಿತರೆ. ಸ್ವಲ್ಪನೂ ಫ್ರೆಶ್ನೆಸ್ ಇಲ್ಲ ಅಂತ ಏನು ಅನಿಸ್ತಾ ಇಲ್ಲ, ಚೆನ್ನಾಗಿದೆ. ತಿನ್ನುವಾಗ ಒಂಚೂರು ನೀರು ಕುಡಿತೀನಿ ಮಧ್ಯ, ಜಾಸ್ತಿ ಅಲ್ಲ, ಚೂರು ಕುಡಿಬೋದು, ಇಷ್ಟೇ ಇಷ್ಟು. ಏನ್ ಗೊತ್ತಾ, ವಿಡಿಯೋ ಲೆಂತ್ ಆಯ್ತು ಈಗ. ನೋಡೋಣ, ತಿನ್ಬಿಟ್ಟು ನಾನು ಮತ್ತೆ ಎಡಿಟ್ ಮಾಡ್ತಾ ಇರ್ತೀನಿ. ನೋಡೋಣ, ವಿನೋದ್ ಫೋನ್ ಬಂದ್ರೆ ಹೋಗಿ ಬರ್ತೀನಿ.
ಏನಾದ್ರು ಒಂದು ಫೋನ್ ಬಂದು ನಾನು ಹೋಗ್ಬೇಕಾದ ಪರಿಸ್ಥಿತಿ ಬಂದ್ರೆ ನಿಮ್ಗೆ ತಿಳಿಸ್ತೀನಿ, ವ್ಲಾಗ್ ಮಾಡ್ಕೊಳ್ತೀನಿ, ಓಕೆನಾ? ಏನಾಯ್ತು ಅಂತ ನೆಕ್ಸ್ಟ್ ವಿಡಿಯೋಲಿ ತಿಳಿಸ್ತೀನಿ ಸ್ನೇಹಿತರೆ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆಯ ವಿಚಾರಗಳೊಂದಿಗೆ, ಒಳ್ಳೆಯ ವ್ಲಾಗ್ಸ್, ನನ್ನ ಒಂದು ಲೈಫ್ ಸ್ಟೈಲ್, ನನ್ನ ಒಂದು ಲೈಫ್ ರೊಟೀನ್ ಜೊತೆ ಮತ್ತೆ ಬರ್ತೀನಿ. ಸೊ ಜಸ್ಟ್ ಕೀಪ್ ಗೋಯಿಂಗ್, ಓಕೆನಾ? ಸೊ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.